Audio Jungle.
ಮನಸ್ಸಿಗೆ ಶಾಂತಿ, ನೆಮ್ಮದಿ ಹಾಗೂ ಸಮಾಧಾನಗೋಸ್ಕರ ಗ್ರಾಮಗಳಲ್ಲಿ ದೇವಸ್ಥಾನ ಬೇಕು. ಇಂದು ಹೆಬ್ಬಾಳ್ ಗ್ರಾಮದಲ್ಲಿ ಸೋಮವಾರ ದಿನಾಂಕ ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಆರು ಗಂಟೆಗೆ ಶ್ರೀ ಭ್ರಮರಾಂಬ ಸಮೇತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಶ್ರೀ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಸಮಾರಂಭ ಅತಿ ಭಕ್ತಿಮಯವಾಗಿ ಮತ್ತು ವಿಧಿವಿಧಾನ ಪ್ರಕಾರ ಇಂದು ಯಶಸ್ವಿಯಾಗಿ ಜರುಗಿತು. ತದನಂತರ ಹನ್ನೆರಡುವರೆ ಗಂಟೆಗೆ ಧರ್ಮಸಭೆ. ಈ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶಟಸ್ಥಳ ಬ್ರಹ್ಮಿ ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಸುರಗೀಶ್ವರ ಶ್ರೀಮಠ ನೂಲ್ ಇವರು ವಹಿಸಿದ್ದರು. ಉಪಸ್ಥಿತಿ ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಕಾರಿಮಠ ಹತ್ತರ್ಗಿ. ಅದೇ ರೀತಿ ಶ್ರೀ ಶಟಸ್ಥಳ ಬ್ರಹ್ಮಿ ಶ್ರೀ ಚನ್ನರುದ್ರಮುನಿ ಶಿವಾಚಾರ್ಯರು, ರುದ್ರಮುನೀಶ್ವರ ಸಂಸ್ಥಾನ ಹಿರೇಮಠ, ಸೂಗೂರು ತಾಲೂಕಾ ಕಾಳಗಿ, ಜಿಲ್ಲಾ ಗುಲ್ಬರ್ಗ. ಪೂಜ್ಯ ಶ್ರೀ ದಾಸೋರತ್ನ ಶ್ರೀ ಅನೇಕ ಶ್ರೀಗಳು ಈ ವೇದಿಕೆ ಮೇಲೆ ಆಗಮಿಸಿದರು. ಗಣ್ಯಮಾನ್ಯರು ಕೂಡ ಆಗಮಿಸಿದರು. ದಾನಿಗಳಾದಂಥ ಸನ್ಮಾನ್ಯ ಶ್ರೀ ಅಪ್ಪಾಸಾಹೇಬ್ ಶಿರ್ಕೋಳಿ, ಅಧ್ಯಕ್ಷರು ವೀರಶೈವ ಸಮಾಜ ಸಂಕೇಶ್ವರ್, ಅದೇ ರೀತಿ ಯುವ ಧುರೀಣರು ಪವನ್ ರಮೇಶ್ ಕತ್ತಿ ಇವರು ಆಗಮಿಸಿದರು. ಕಲಗೌಡ ಪಾಟೀಲ್, ಅಧ್ಯಕ್ಷರು ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ. ಅದೇ ರೀತಿ ಶ್ರೀ ರಾಜು ಮಠಪತಿ, ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀ ಶಶಿಕಾಂತ್ ಮಠಪತಿ, ಜಂಗಮ್ ಸಮಾಜ ಮಾರ್ಗದರ್ಶಿಗಳು ಹಾಗೂ ಸಮಾಜ ಸೇವಕರು ಹೆಬ್ಬಾಳ್ ಹಾಗೂ ಅನೇಕ ಗಣ್ಯಮಾನ್ಯರು ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಉತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಸಮಸ್ತ ಜಂಗಮ ಕುಲ ಬಾಂಧವಗಳು ಹಾಗೂ ಹೆಬ್ಬಾಳ್ ಗ್ರಾಮಸ್ಥರು, ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hebbal.
ನಾವೆಲ್ಲರೂ ಹೆಬ್ಬಾಳಕ್ಕೆ ಬರುವಂತ ಒಂದು ಅವಕಾಶವನ್ನ ತಾವು ಏನ್ ಮಾಡಿಕೊಟ್ಟಿದ್ದೀರಿ. ಈ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ, ಯುವಕರಿಗೂ, ತಾಯಿಂದರಿಗೂ ಎಲ್ಲರಿಗೂ ನಮ್ಮ ಈ ಕ್ಷೇತ್ರದ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಇವತ್ತಿಗೆ ನಾವು ಶ್ರೀಶೈಲ ಮಲ್ಲಿಕಾರ್ಜುನ ಹೋಗ್ಬೇಕಾದ್ರೆ ಏಳು ಗುಡ್ಡ ದಾಟ್ ಹೋಗ್ಬೇಕು. ಮೊದ್ಲಿನ ಕಾಲದಲ್ಲಿ ಕೂಡ ನಡ್ಕೋತ ಮಾಡ್ಕೋತ ಹೋಗ್ತಿದ್ರು, ಈಗ ಕಾರ್ನಲ್ಲಿ ಹೋಗ್ತಾರೆ. ಬಟ್ ಅಲ್ಲಿ ಬಿಸಿಲಾಗ್ಲಿ ಅಥವಾ ಅಲ್ಲಿ ಈಗೆಲ್ಲ ಸಣ್ಣ ಫೆಸಿಲಿಟಿ ಆಗ್ಯಾವ. ಮೊದ್ಲು ನಾವು ಸಣ್ಣ ಇರ್ತಾಗ ಅಷ್ಟೇನು ಫೆಸಿಲಿಟಿ ಇರ್ತಿರ್ಲಿಲ್ಲ. ಬಟ್ ಒಳ್ಳೇದ ಚೆನ್ನಾಗಾಗಿದೆ. ಮತ್ತೆ ಇಲ್ಲಿ ನೀವೇನ್ ಮಾಡಿದಿರಿ ಅದು ಕೂಡ ಒಳ್ಳೇದಾಗಿದೆ. ಮತ್ತೆ ಏನೈತ್ರಿ ನಮ್ಗೆ ಗುಡಿ ಗುಂಡಾರಗೆ ಹೋಗುವ, ಯಾಕಂದ್ರೆ ನಮ್ಮ ಪದ್ಧತಿ, ನಮ್ಮ ಪರಂಪರೆ ಅದು. ನಮ್ಮ ಒಂದು ಏನೈತ್ರಿ ಮೊದ್ಲಿಂದ ಹಾಕಿದಂತ ಒಂದು ಏನೈತಿ ಅಡಿಪಾಯ. ನಾವು ಗುಡಿ ಗುಂಡಾರಗಳನ್ನ ನಾವು ನೆನೆಸ್ಬೇಕು, ನಾವು ಅವ್ರ ನಡ್ಕೊಳ್ಬೇಕು. ನಡ್ಕೊಂಡ್ರನ ನಮ್ಮ ಜೀವನ ಆಗ್ಲಿ, ನಮ್ಮ ಏನೈತ್ರಿ ಪೀಳಿಗೆ ಆಗ್ಲಿ ಅಥವಾ ನಮ್ಮ ಮುಂದಿನ ಬರುವಂತ ಒಂದು ನಮ್ಮ ಮನೆತನ ಆಗ್ಲಿ, ಅಂದ್ರೆ ಎಲ್ಲರ ಮನೆತನ ಬೆಳಿತೈತಿ. ನಾವ ಗುಡಿ ಗುಂಡಾರನ್ನ ಯಾಕೆ ನಾವು ಪೂಜಿಸ್ಬೇಕು, ಯಾಕೆ ನಾವು ಹೋಗ್ಬೇಕಪ್ಪ ಅಂತಂದ್ರೆ ನಮ್ಮ ಮನಸ್ಸನ್ನಾಗಿರ್ಬೋದು, ನಮ್ಮ ಏಕಾಗ್ರತೆಯನ್ನಾಗಿರ್ಬೋದು ಅಥವಾ ನಮ್ಮ ಗುರಿ ಆಗಿರ್ಬೋದು, ಇಂಥದ್ದು ಎಲ್ಲಾನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ನಾವು ಮ್ಯಾಗ್ ಬರ್ಬೇಕು, ನಮ್ಮ ಒಳ್ಳೆ ವಿಚಾರಗಳನ್ನ ಆಗ್ಬೇಕು ಅಂತ ಒಂದು ಭಾವನೆಯನ್ನ ಈ ಗುಡಿ ಗುಂಡಾರಗಳಲ್ಲಿ, ಅಂದ್ರೆ ಈಗ ನಾವು ಈ ದೇವಸ್ಥಾನಗಳಲ್ಲಿ ಬಂದ್ರೆ ಮಾತ್ರ ಈ ಒಂದು ವಿಚಾರಗಳ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಮುಗಿತು ನಮ್ಮ ಕತೆ ಅಂತ ಅನ್ನೋರು ಬಹಳ ಮಂದಿ ಇರ್ತಾರೆ. ಆದ್ರೆ ಇಲ್ಲಿಗೆ ಮುಗುದಿಲ್ಲ, ಇಲ್ಲಿಂದ ಪ್ರಾರಂಭ ಆಯಿತು. ಇವತ್ತು ಮುಗೀತು ಅಂತಲ್ಲ, ಪ್ರಾರಂಭ ಇಲ್ಲಿಂದ. ಕಾರಣ, ಬೆಟ್ಟ ಗುಡ್ಡಗಳನ್ನು ಸುತ್ತಿ ಆ ಮಲ್ಲಯ್ಯನನ್ನ ಭೇಟಿ ಆಗೋರು ಬಹಳ ಮಂದಿ. ಆದ್ರೆ ಹೆಬ್ಬಾಳಿನ ಹೆಬ್ಬಾಳದ ಭಕ್ತರು ಯಾವ ಬೆಟ್ಟ ಗುಡ್ಡ ಹತ್ತಬೇಡ್ರಿ, ಸುತ್ತಾಡಬೇಡ್ರಿ, ಗುದ್ದಾಡಬೇಡ್ರಿ, ಇಲ್ಲೇ ಮಲ್ಲಯ್ಯನ ನೆಲೆಸಾನ ಬಂದು ದರ್ಶನ ತಗೊಳ್ರಿ ಅಂತ ಹೇಳಿ ಎಲ್ಲ ಗ್ರಾಮದ ಜನರಿಗೆ ಅನುಕೂಲ ಮಾಡಿಕೊಟ್ಟಿರಲ್ಲ. ಇದು ಭಕ್ತಿಯ ಅದ್ಭುತವಾಗಿರ್ತಕ್ಕಂಥ ಒಂದು ಸನ್ನಿವೇಶ. ಒಂದು ನಾವೆಲ್ಲ ತಲೆಯಾಗಿಟ್ಟುಕೊಂಡ್ಬಿಡ್ಬೇಕು. ಏನು, ಗುಡಿ ಕಟ್ಟಿದ್ದೀವಿ, ಗುಡಿ ಮ್ಯಾಲ ಶ್ರೀಶೈಲದೊಳಗೆ ಏನು ಖರೆ ಖರೆ ಬಂಗಾರದ ಗೋಪುರದ ಹಂಗ ಬಂಗಾರದ ಗೋಪುರ ಇಲ್ಲಿ ನಿರ್ಮಾಣ ಆಗ್ಯದ. ಬಣ್ಣ ಬಂಗಾರದ ಮತ್ತೆ ಹಡ್ಕೊಳ್ಳೋದು ಹಾದೇ ರೀ ಮತ್ತೆ. ಆದ್ರೂ ಕೂಡ ಮನದೊಳಗದು ಬಂಗಾರ, ಬಂಗಾರದ ಗೋಪುರ ಕಟ್ಟಿವಿ, ಮ್ಯಾಲ ಕಳಸ ಇಟ್ವಿ, ಆಯ್ತಪ್ಪ ಸಾರ್ಥಕತೆ ಆಯ್ತು ಬದುಕು ಅನ್ನೋರು ಬಹಳಷ್ಟು ಮಂದಿ. ಇನ್ನೊಂದಷ್ಟು ಮಂದಿ ಇರ್ತಾರ, ಗುಡಿ ಕಟ್ಟುವಾಗೂ ಪಟ್ಟಿ ಕೊಡ್ಲಿಲ್ಲ, ಗೋಪುರ ಕಟ್ಟುವಾಗೂ ಪಟ್ಟಿ ಕೊಡ್ಲಿಲ್ಲ, ಕಡೆಗೆ ಕಳಸಕ್ಕರೆ ಕೊಡ್ಬೇಕಂದ್ರೂ ಅದಕ್ಕೂ ಆಗ್ಲಿಲ್ಲ. ಕಳಸಕ್ಕೆ ಪಟ್ಟಿ ಕೇಳುವಾಗ ನಾ ಹೊಲಕ್ಕೆ ಕಸಕ್ಕೆ ಹೋಗಿನಿ, ಹಿಂಗಾಗಿ ನಾ ಪಟ್ಟಿ ಕೊಟ್ಟಿಲ್ಲ ಅನ್ನೋರೇ ಇರ್ತಾರ. ಅವರಿಗೆ ಒಂದು ಕಿವಿ ಮಾತು ಏನಂತಂದ್ರೆ, ಏನ್ ಬೇಜಾರು ಪಟ್ಟುಕೊಳ್ಳೋ ಹರಕತ್ತಿಲ್ಲ. ಗುಡಿ ಒಬ್ಬರು ಕಟ್ಟ್ಯಾರ, ಗೋಪುರ ಒಬ್ಬರು ಕಟ್ಟ್ಯಾರ, ಕಳಸವನ್ನು ಒಬ್ರು ಇಟ್ಟಾರ, ಹಂಗಾರೆ ನಮ್ ಕೆಲಸರ ಏನಿಲ್ಲಿ ಅಂತ ಅನ್ನೋರು ಒಂದು ತಲೆಯಾಗ ಇಟ್ಕೊಂಡ್ ಬಿಡ್ರಿ. ಗುಡಿಯ ಗೋಪುರವ ಕಟ್ಟಿ ಬಂಗಾರದ ಕಳಸ ಇಡುವವನ ಭಕ್ತಿಗಿಂತ ಆ ಕಳಸದ ಕೆಳಗಿರುವ ಕಸ ಗುಡಿಸುವವನ ಭಕ್ತಿ ಮಲ್ಲಯ್ಯಗೆ ಬಹಳ ಇಷ್ಟ ಆಗ್ತದೆ. ನಾವೆಲ್ಲ ಸ್ವಚ್ಛತಾ ಮಾಡ್ಕೊಂಡ್ಬಿಟ್ರೆ ಸಾಕು.
ಹೊಡಿ ಹೆಂಗ ಜೋರು ಹೊಡಿ, ಬೇಕಾದ ಬರ್ಲಿ ಹೊಡಿ, ಹಿಂದ ನಾನು ನಿನ್ನ ಕೂತಿನ ಆಶೀರ್ವಾದ ಮಾಡಕ್ ಅಂತಿರ್ತಾಳ ಹೆಂಡತಿ ಹಿಂದ ಹೊಡಿ ಅಂತಿರ್ತಾಳ ಹಂಗ. ಆಯ್ತು, ಹೋದ್ರು ದೇವಸ್ಥಾನಕ್ಕೆ ಹೋದ್ರು, ಹಣ್ಣು ಕಾಯಿ ಒಯ್ದ್ರು. ಹಣ್ಣು ಕಾಯಿ ಒಯ್ದ ನಂತರ ಆ ಪೂಜಾರಿ ಅವನು ಮತ್ತೊಂದು ಹೊಳಕೆ ಇಟ್ಟುಕೊಂಡು, ಒಂದು ಹೊಳಕೆಯನ್ನು ಅವ್ರಿಗೆ ಕೊಟ್ಟು, ಬಾಳೆಹಣ್ಣು ಒಯ್ದಿದ್ರು, ಬಾಳೆಹಣ್ಣು ಒಂದೆರಡು ದೇವರಿಗೆ ಇಟ್ಟುಕೊಂಡು ಆಶೀರ್ವಾದ ರೂಪದಲ್ಲಿ ಪ್ರಸಾದ ರೂಪದಲ್ಲಿ ಕೊಟ್ಟ. ಇಬ್ರು ಮಾತಾಡ್ಕೋತ ಮಾತಾಡ್ಕೋತ ಬಂದ್ರು, ಒಂದು ಗಿಡದ ತೆಳಗ್ ಕೂತ್ರು. ಮಾತಾಡ್ಕೋತ ಕೂತ್ರು. ಗಂಡ ಅಂದ ಹೆಂಡತಿಗೆ, ಎಷ್ಟ್ ಚಂದ ಕಾಣಕತ್ತಿ ಅಂದ, ಎಷ್ಟ್ ಚಂದ ಕಾಣಕತ್ತಿ ಅಂದ, ಭಾಳ ಚಂದ ಕಾಣಕತ್ತಿ ಅಂತಂದ. ಹೌದ್ರಿ ಅಂತಂದು. ನೀ ಏನು ಉಟ್ಕೊಂಡಿಯಲ್ಲ ಸೀರೆ ಬಹಳ ಅದ್ಭುತ ಐತಿ ರೇಷ್ಮೆ ಸೀರೆ ಅಂತಂದ. ಹೌದ್ರಿ ಅಂತಂದು. ನೀ ಏನು ನಿನ್ನ ಕೂದಲದಾವಲ್ಲ ರೇಷ್ಮೆ ಎಳಿ ಇದ್ದಂಗ ಅದಾವು ಅಂತಂದ ಗಂಡ. ಹೌದ್ರಿ ಅಂತಂದು.
ಬಹಿರಂಗ ಸಭೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಆತ್ಮೀಯ ಸುರ್ಗೀಶ್ವರ ಸಂಸ್ಥಾನ ಮಠ ನೂಲ್ ಅವರಲ್ಲಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ ಹೇಳ್ತಾರೆ. ಮೂರ್ನಾಲ್ಕು ದಿನಗಳವರೆಗೆ ಕೇಳಿರ್ತಕ್ಕಂಥ ಮಾತ ಇವತ್ತ ಮತ್ತ ಪುನರಾವರ್ತನೆ, ಅದನ್ನ ನೆನಪು ಮಾಡ್ಕೊಳ್ಳೋದು. ಯಾಕೆ ಮರಿಬಾರ್ದಲ್ಲ ಮನುಷ್ಯಾಗ ದೇವ್ರ ಮರಿವೆ ಅನ್ನೋದೊಂದು ಇಟ್ಟಲ್ಲ. ನಿನ್ನೆ ಕೇಳಿದ್ದರ ನಿನ್ನೆ ಬೆಳಗ್ಗೆ ಏನು ನಾಷ್ಟ ಮಾಡಿದ್ರಿ ಅಂತ ತಿಳ್ಕೊಂಡು ಕೇಳಿದ್ರೆ ಸ್ವಲ್ಪ ನಿಲ್ರ ಕೇಳ್ತೇವೆ ಮನ್ಯಾಗ ಅಂತ. ಅದಕ್ಕೆ ಇದು ಹೆಂಗಪ್ಪ ಅಂದ್ರೆ ಒಂದು ರೀತಿ ಬಾಂಡೆ ತಿಕ್ಕಿದಂಗೆ ದಿವಸ ತಿಕ್ಕೋದೇ ತಿಕ್ಕೋದ, ಯಾಕೆ ಅದ್ರೊಳಗೆ ಮುಖ ಕಾಣ್ಬೇಕಲ್ಲ, ಸ್ವಚ್ಛ ಆಗ್ಬೇಕಲ್ಲ. ಹಾಗ ಮನಸ್ಸನ್ನು ಸ್ವಚ್ಛಗೊಳಿಸ್ಬೇಕಾದ್ರೆ ದಿನಾಲೂ ಈ ಕಾರ್ಯಗಳು ನಡೆದಾಗ ಮಾತ್ರ ಮನುಷ್ಯನೊಳಗೆ ಅಚ್ಚಳಿದೆ ಜೀವನ ಪರ್ಯಂತರವಾಗಿ ನೆನಪುಳಿತಕ್ಕಂಥದ್ದು ಯಾವುದಾದ್ರೂ ಕಾರ್ಯಕ್ರಮ ಇದ್ರೆ ಅದು ಹೆಬ್ಬಾಳ ಗ್ರಾಮದಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮ.
ಕಾರ್ಯಕ್ರಮ ಸಲುವಾಗಿ ಗುಡಿ ಕಟ್ಟಬೇಕಂತ ತಿಳ್ಕೊಂಡು ಸುಮಾರು ಎರಡು ವರ್ಷ ಗುಡಿ ಸಲುವಾಗಿ ದುಡ್ದಾರ. ಅವ್ರು ದುಡ್ದವ್ರು ಯಾರಪ್ಪ ಅಂತಂದ್ರೆ ಜೀರ್ಣೋದ್ಧಾರ ಸಮಿತಿಯ ಎಲ್ಲ ಅಧ್ಯಕ್ಷರ ಮೊದಲುಗೊಂಡು ಸದಸ್ಯರನ್ನ ಹಾಗೂ ಉತ್ಸವ ಸಮಿತಿಯ ಅಧ್ಯಕ್ಷರನ್ನ ಎಲ್ಲರೂ ಒಂದು ಸಲ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಅವರ ಗೌರವಿಸೋಣ ನಾವೆಲ್ಲ. ಇದು ಗುಡಿ ಸಲುವಾಗಿ ದುಡ್ದವ್ರಿಗೆ. ಇನ್ನು ಎರಡನೇದು ಏನಪ್ಪ ಅಂದ್ರ ನಮ್ಮ ತಾಯಂದ್ರು. ತಾಯಂದ್ರು ಏನ್ ಮಾಡಿದ್ರು ಅಂದ್ರೆ ಹೆಬ್ಬಾಳ ಗ್ರಾಮದೊಳಗೆ ನಾವೆಲ್ಲ ಮೀಟಿಂಗ್ ಬಂದಾಗ ನಮ್ಮ ಹಿರಿಯರಂತ ಸರ್ ಸಾತಯ್ಯ ಸ್ವಾಮಿಗಳವರೆಲ್ಲ ಹೇಳಕತ್ರ, ಅಜ್ಜಗಳ ಬಹಳ ಕರೆಯಕತ್ತೀವ್ರಿ, ಮಂದಿ ಬರೋಕ ತಯಾರಿಲ್ರಿ ಅಂತ. ಆದ್ರ ಅದ್ರೊಳಗ ಬಹಳಷ್ಟು ಜನ ಎಲ್ಲ ನಮ್ಮ ಯುವಕರು ಅದಾರ, ಅವ್ರ ಅನ್ನಕತ್ರು ನಾವು ಅಷ್ಟ ಓಡಾಡಕತ್ತೀವ್ರಿ ಅಜ್ಜರ ಅಂತ ತಿಳ್ಕೊಂಡು. ನೋಡ್ರಪ್ಪ, ಮಾಡೋದಂತೂ ಮಾಡಾಕತ್ತೀವಿ, ಮಲ್ಲಯ್ಯನ ಆಶೀರ್ವಾದ ಪಡ್ಕೊಳ್ಬೇಕಂದ್ರ ಎಲ್ಲರೂ ಬಂದೇ ಬರ್ತಾರ ಅಂತಂದಾಗ ಅವ್ರ ಎಲ್ಲ ಕೆಲಸವನ್ನ ಬದಿಗೊಟ್ಟು ಎಲ್ಲರೂ ಕೆಲಸ ಮಾಡೋರು, ಅವರೆಲ್ಲ ಹೊಲ್ದಾಗ ಕೆಲಸ ಮಾಡೋರು ಅದಾರ, ಬ್ಯಾಂಕ್ನಾಗ ಕೆಲಸ ಮಾಡೋರು ಅದಾರ, ಇನ್ನು ಫ್ಯಾಕ್ಟ್ರಿಗಳದಾಗ ಕೆಲಸ ಮಾಡೋರು ಅದಾರ. ಎಲ್ಲ ಕೆಲಸವನ್ನ ಬಿಟ್ಟು ಕಾಯಕ ಏನಾದ್ರೂ ಇದ್ರ ಮಲ್ಲಿಕಾರ್ಜುನ ಕಾಯಕ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮ ದುಡಿದಿರುವಂತಹ ಯುವಕರಿಗೆ ಒಂದು ಸಲ ಜೋರಾದ ಚಪ್ಪಾಳೆಯನ್ನ ತಟ್ಟರು ನಾವೆಲ್ಲ. ಇನ್ನ ತಾಯಂದ್ರು ಅದರ ಕಾರ್ಯಕ್ರಮ ನಾವು ಮಾಡ್ಬೇಕ್ರಿ ಅಂತ ತಿಳ್ಕೊಂಡು ಹಂಬಲಿಸಿ ನಮ್ಮ ತಾಯಂದ್ರು ಊರೆಲ್ಲ ರಂಗೋಲಿ ಹಾಕೋದು, ಹೂವಿನ ನಿನ್ನೆ ನಾವು ಮೊನ್ನೆ ರಾತ್ರಿ ನೋಡಿದಾಗ ಸುಮಾರು ಎರಡು ಗಂಟೆವರೆಗೂ ಹೂವೆಲ್ಲ ಬಿಡಿಸಿ ಒಂದೊಂದು ಕಲರ್ದ ಸೀರೆ ಅದ್ರ ರೊಕ್ಕ ಭಾಳ ಆಕ್ಕವು, ಏನ್ ಮಾಡ್ತೀರಿ ಅಜ್ಜರ? ಮನ್ಯಾಗ ಮಕ್ಕಳ ಮದುವೆ ಮಾಡಕತ್ತಿರ ಪೌಣರಿಗೆಲ್ಲ ಕೊಡಿಸ್ತೀವ್ರಿ. ಇದಕ್ಕೆ ಮಲ್ಲಯ್ಯ ಅಂತಂದ್ರ ಅವ ನಮಗ ದೇವ್ರ, ನಮ್ಮ ತಂದೆ ಇದ್ದಂಗ. ನಮ್ಮ ತಂದೆ ನಮ್ಮ ನಮ್ಮ ಮನೆಯೊಳಗ ನಮ್ಮ ಊರೊಳಗ ಬರಾಕತ್ತಾರಂದ್ರೆ ಎಷ್ಟು ಖರ್ಚಾದ್ರೂ ಪರವಾಗಿಲ್ರಿ, ನಾವೆಲ್ಲ ಮಾಡ್ತೀವಿ ಅಂತ ತಿಳ್ಕೊಂಡು ಶ್ರದ್ಧೆಯಿಂದ ಮಾಡಿರುವ ತಾಯಂದ್ರಿಗೊಂದು ಸಲ ನೀವೆಲ್ಲ ಜೋರಾದ ಚಪ್ಪಾಳೆಯನ್ನು ತಟ್ಟಿ.
ನೀಡಿರುವಂತಹ ಆ ಸೌಂಡ್ ಸಿಸ್ಟಮ್ ಅವ್ರಿಗೂ ಕೂಡ ಸತ್ಕಾರ ಮತ್ತು.
ಗೌರವ ಸಮರ್ಪಣೆ. ಸೌಂಡ್ ಸಿಸ್ಟಮ್ ಅವರಿಗೂ ಕೂಡ ಸತ್ಕಾರ ಹಾಗೂ ಗೌರವ ಸಮರ್ಪಣೆ. ಹಾಗಾಗಿ ಈ ಪೂಜ್ಯ ಶ್ರೀ ನಿರಂಜನ ಪ್ರಭಾಕರ್ತಿ ಶ್ರೀ ಗುರುಸಿದ್ದೇಶ್ವರ ಮಹಾ.
ಹೊಡೆದ್ರಿ.
ಮಾಡ್ಯಾನೋ ಮಲ್ಲಯ್ಯ.